ದೇವರ ಮುಂದೆ ನೈವೇದ್ಯವನ್ನ ಎಷ್ಟು ಸಮಯಗಳ ಕಾಲ ಇಡಬೇಕು? ದೇವರನ್ನ ಪೂಜಿಸುವಂತಹ ಸಂದರ್ಭದಲ್ಲಿ ಆಯಾ ದೇವರಿಗೆ ಪ್ರಿಯವಾದ ಖಾದ್ಯವನ್ನ ನೈವೇದ್ಯವಾಗಿ ಅರ್ಪಿಸುವುದು ವಾಡಿಕೆ. ದೇವರ ಪೂಜೆಯ ಕೊನೆಯಲ್ಲಿ ದೇವರಿಗೆ ನೈವೇದ್ಯವನ್ನ ಅರ್ಪಿಸಿ ನಂತರ ಅದನ್ನ ಮನೆಯ ಸದಸ್ಯರಿಗೆಲ್ಲ, ಪೂಜೆಯಲ್ಲಿ ಪಾಲ್ಗೊಂಡವರಿಗೆಲ್ಲ ಪ್ರಸಾದವಾಗಿ ವಿತರಿಸಲಾಗುತ್ತೆ. ದೇವರಿಗೆ ನಾವು ನೈವೇದ್ಯವನ್ನ ಅರ್ಪಿಸಿದಾಗ ಎಷ್ಟು ಸಮಯಗಳ ಕಾಲ ಅದನ್ನ ದೇವರ ಮುಂದೆ ಇಡಬೇಕು? ದೇವರಿಗೆ ನೈವೇದ್ಯವನ್ನ ನಾವು ಹೇಗೆ ಅರ್ಪಿಸಬೇಕು? ನಾವು ದೇವರನ್ನ ಪೂಜಿಸಿದ ನಂತರ, ಅಂದ್ರೆ ಪೂಜೆಯ ಕೊನೆಯಲ್ಲಿ ದೇವರಿಗೆ ನೈವೇದ್ಯವನ್ನ ಅರ್ಪಿಸಿ ಆರತಿಯನ್ನ ಮಾಡಿ ಪೂಜೆಯನ್ನ ಮುಕ್ತಾಯಗೊಳಿಸುತ್ತೇವೆ. ದೇವರಿಗೆ ನೈವೇದ್ಯವನ್ನ ಅರ್ಪಿಸುವುದು ಆತನನ್ನ ಸಂತುಷ್ಟಗೊಳಿಸುವ ಒಂದು ವಿಧಾನವಾಗಿದೆ. ಪೂಜೆಯನ್ನು ನಾವು ದೊಡ್ಡ ಮಟ್ಟದಲ್ಲಿ ಮಾಡಿರ್ಲಿ ಅಥವಾ ಚಿಕ್ಕ ಮಟ್ಟದಲ್ಲೇ ಮಾಡಿರ್ಲಿ, ದೇವರಿಗೆ ನೈವೇದ್ಯವನ್ನ ಅರ್ಪಿಸುವುದು ಶುಭ ಸಂಕೇತ. ಹೆಚ್ಚಿನ ಮನೆಗಳಲ್ಲಿ ದೇವರಿಗೆ ನೈವೇದ್ಯವನ್ನ ಅರ್ಪಿಸಿದ ನಂತರ ಅದನ್ನ ಅಲ್ಲಿಯೇ ಬಿಡ್ತಾರೆ. ಶಾಸ್ತ್ರದಲ್ಲಿ ಇದನ್ನ ತಪ್ಪು ಅಂತ ಪರಿಗಣಿಸಲಾಗತ್ತೆ. ಇನ್ನು ಕೆಲವರು ದೇವರಿಗೆ ನೈವೇದ್ಯವನ್ನ ಅರ್ಪಿಸಿ ತಕ್ಷಣವೇ ತೆಗೆದು ಪೂಜೆಯಲ್ಲಿ ಪಾಲ್ಗೊಂಡ ಎಲ್ಲರಿಗೂ ಪ್ರಸಾದದ ರೂಪದಲ್ಲಿ ನೀಡ್ತಾರೆ. ಈ ವಿಚಾರದಲ್ಲಿ ನಾವು ದೇವರಿಗೆ ನೈವೇದ್ಯವನ್ನ ಅರ್ಪಿಸಿದಾಗ ಅದನ್ನು ಅಲ್ಲೇ ಇಡಬೇಕಾ ಅಥವಾ ತಕ್ಷಣವೇ ತೆಗೆಯಬೇಕಾ ನೋಡೋಣ ಬನ್ನಿ. ದೇವರಿಗೆ ಯಾವ ಪಾತ್ರೆಯಲ್ಲಿ ನೈವೇದ್ಯವನ್ನ ಅರ್ಪಿಸಬೇಕು? ದೇವರಿಗೆ ನಾವು ನೈವೇದ್ಯವನ್ನ ಅರ್ಪಿಸುವಂತಹ ವಿಚಾರದಲ್ಲಿ ಕೆಲವೊಂದು ನಿಯಮಗಳನ್ನ ಕಡ್ಡಾಯವಾಗಿ ಪಾಲಿಸಲೇಬೇಕಾಗತ್ತೆ. ನಾವು ಯಾವಾಗ್ಲೂ ದೇವರಿಗೆ ಚಿನ್ನ, ಬೆಳ್ಳಿ, ಮರ, ತಾಮ್ರ ಅಥವಾ ಜೇಡಿ ಮಣ್ಣಿನ ಪಾತ್ರೆಯಲ್ಲಿ ಮಾತ್ರ ನೈವೇದ್ಯವನ್ನ ಅರ್ಪಿಸಬೇಕು. ಇಲ್ಲಿ ನಾವು ಕಬ್ಬಿಣದ ಪಾತ್ರೆಯಲ್ಲಿ ದೇವರಿಗೆ ನೈವೇದ್ಯವನ್ನ ಅರ್ಪಿಸಬಾರದು ಅನ್ನೋದನ್ನ ಗಮನದಲ್ಲಿಟ್ಟುಕೊಳ್ಳಲೇಬೇಕು. ದೇವರಿಗೆ ನೈವೇದ್ಯವನ್ನ ಮಾಡಿದ ತಕ್ಷಣ ಆರತಿಯನ್ನ ಮಾಡಿ ಅದನ್ನ ತೆಗಿಬೇಕು. ಬಳಿಕ ಪ್ರತಿಯೊಂದು ಕುಟುಂಬದ ಸದಸ್ಯರಿಗೂ ಅದನ್ನ ಪ್ರಸಾದವಾಗಿ ವಿತರಿಸಬೇಕು. ಎಷ್ಟು ದಿನಗಳ ಕಾಲ ದೇವರಿಗೆ ನೈವೇದ್ಯವನ್ನ ಇಡಬೇಕು? ದೇವರಿಗೆ ನಾವು ಏನನ್ನೇ ಅರ್ಪಿಸಿದರೂ ಅದು ತಾಜಾ ಇರಬೇಕು. ಶಾಸ್ತ್ರದಲ್ಲಿ ದೇವರಿಗೆ ಯಾವಾಗಲೂ ತಾಜಾ ನೈವೇದ್ಯವನ್ನ ಅರ್ಪಿಸಬೇಕು ಮತ್ತು ನೈವೇದ್ಯದೊಂದಿಗೆ ಒಂದು ಸ್ವಲ್ಪ ನೀರನ್ನು ಕೂಡ ಇಡಬೇಕು ಅಂತ ಹೇಳಲಾಗತ್ತೆ. ದೇವರಿಗೆ ನೈವೇದ್ಯನ ಅರ್ಪಿಸಿ 5 ನಿಮಿಷಗಳ ಕಾಲ ಹಾಗೆ ಬಿಟ್ಟು ನಂತರ ಅದನ್ನ ಪ್ರಸಾದವಾಗಿ ಪೂಜೆಯಲ್ಲಿ ಪಾಲ್ಗೊಂಡ ಹಾಗೂ ಕುಟುಂಬದ ಸದಸ್ಯರಿಗೆ ಹಂಚಬೇಕು. ಪ್ರಸಾದವನ್ನು ನೀವು ಎಷ್ಟು ಜನರಿಗೆ ಹಂಚುತ್ತೀರೋ ಅಷ್ಟು ಹೆಚ್ಚಿನ ಫಲವನ್ನ ಅದು ನೀಡುತ್ತದೆ ಅನ್ನುವಂತಹ ನಂಬಿಕೆ ಇದೆ. ನೈವೇದ್ಯನ ಹಾಗೆ ಬಿಟ್ರೆ ಏನಾಗುತ್ತೆ? ಶಾಸ್ತ್ರದ ಪ್ರಕಾರ ಹಲವಾರು ಗಂಟೆಗಳ ಕಾಲ ದೇವರ ಮುಂದೆ ಇಡಲಾದ ಪ್ರಸಾದವು ನಕಾರಾತ್ಮಕ ಶಕ್ತಿಯೊಂದಿಗೆ ಸಂಪರ್ಕಕ್ಕೆ ಬರುವುದರಿಂದ ಅದು ಅಶುದ್ಧವಾಗುತ್ತದೆ. ದೇವರಿಗೆ ಪ್ರಸಾದವನ್ನ ಅರ್ಪಿಸಿದ ತಕ್ಷಣ ಅದನ್ನ ತೆಗೆದುಕೊಳ್ಬೇಕು. ಪ್ರಸಾದವನ್ನು ದೀರ್ಘಕಾಲದವರೆಗೆ ದೇವರ ಮುಂದೆ ಇಟ್ಟರೆ ನಕಾರಾತ್ಮಕ ಶಕ್ತಿಗಳಾದ ಚಂಡೇಶ್ವರ ಮತ್ತು ಚಾಂಡಾಲಿಯ ಶಕ್ತಿಗಳೊಂದಿಗೆ ಸಂಪರ್ಕಕ್ಕೆ ಬರುತ್ತದೆ ಅಂತ ಹೇಳಾಗತ್ತೆ. ಇದು ಪ್ರಸಾದವನ್ನ ಅಶುದ್ಧಗೊಳಿಸುತ್ತದೆ. ಹಾಗಾಗಿ ಹೆಚ್ಚು ಸಮಯದವರೆಗೆ ನೈವೇದ್ಯವನ್ನ ದೇವರ ಮುಂದೆ ಇಡಬೇಡಿ. ದೇವರಿಗೆ ಅರ್ಪಿಸಿದ ನೈವೇದ್ಯವನ್ನ ನೀವು 5 ನಿಮಿಷಗಳಿಗಿಂತ ಜಾಸ್ತಿ ಸಮಯ ದೇವರ ಮುಂದೆ ಇಡಬಾರ್ದು ಅನ್ನೋದನ್ನ ಗಮನದಲ್ಲಿಟ್ಟುಕೊಳ್ಳಿ, ಹೆಚ್ಚು ಸಮಯಗಳ ಕಾಲ ದೇವರ ಮುಂದೆ ನೈವೇದ್ಯವನ್ನು ಇಡುವುದರಿಂದ ನಕಾರಾತ್ಮಕ ಶಕ್ತಿಗಳು ಅದಕ್ಕೆ ಆಕರ್ಷಿತವಾಗುತ್ತದೆ. ಹೀಗೆ ಇನ್ನಷ್ಟು ತಾಜಾ ಸುದ್ದಿಗಾಗಿ ನನ್ನ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.